ಧಿಕ್ಕಾರ, ಧಿಕ್ಕಾರ! ಅಂಬೇಡ್ಕರ್ ಅವರು ಚಿರಾಯುವಾಗಲಿ, ಚಿರಾಯುವಾಗಲಿ! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, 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 ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಮಿತ್ ಶಾಗೆ.
ಅವರು ನೆಹರು ಅವರ ಜೊತೆಯಲ್ಲಿ ಈ ದೇಶದ ಕೇಂದ್ರ ಮಂತ್ರಿ. ಬನ್ನಿ ಸರ್. ಸರ್, ಮುಂದಕ್ಕೆ ಬನ್ನಿ. ಸಮ್ಮುಖದವರೇ. ಸರ್. ಬನ್ನಿ, ಹೋಗಿ ಚೇರ್. ಆ ಚೇರ್ ಮುಂದಕ್ಕೆ ಹಾಕ್ರಿ ಸರ್.
ಇಲ್ಲೇ ಕೂತ್ಕೊಳ್ಳೋಣ.
ಅಮಿತ್ ಶಾಗೆ ಧಿಕ್ಕಾರ ಹೇಳ್ತಾ, ಏನಿವತ್ತು ದಿನ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಪ್ರಸ್ತಾವನೆ ಮಾಡ್ತಾ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಭಾಳ ಹೇಳ್ತೀರಿ, ದೇವ್ರನ್ನ ನೆನೆಸ್ಕೊಂಡಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಿ ಅಂತೇಳಿ ಹೇಳ್ತಕ್ಕಂಥ ಏನು ದುರಹಂಕಾರದ ಮಾತಿದೆ, ಆ ಮಾತಿನ ಸಲಿಗೆ ಇವತ್ತಿನ ದಿನ ನೋಡಿ, ಪ್ರತಿ ತಿಂಗಳು ಒಂದು ದೇವ್ರದ್ದು ಹಬ್ಬ ಬರ್ಬೋದು ನಿಮಗೆ. ವರ್ಷದಲ್ಲಿ 12 ತಿಂಗಳು ಬರ್ತದೆ. 12 ತಿಂಗಳಲ್ಲಿ 12 ಹಬ್ಬ ಬರ್ಬೋದು, 12 ದೇವರುಗಳ ಹಬ್ಬ ಬರ್ಬೋದು ನಿಮಗೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ಜನ್ಮದಿನಾಚರಣೆ ಬರ್ತದೆ ಏಪ್ರಿಲ್ 14ನೇ ತಾರೀಕು. ಹಾಗೆ ಏನು ಜನವರಿ 26ಕ್ಕೆ ಕಾನ್ಸ್ಟಿಟ್ಯೂಷನ್ ಗಣರಾಜ್ಯೋತ್ಸವ ಬರ್ತದೆ, ಸಮರ್ಪಣೆ ಮಾಡಿದಂಥ ದಿನ. ಅದೇ ರೀತಿ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಬರೆದು ನವೆಂಬರ್ 26ನೇ ತಾರೀಕು, ನವೆಂಬರ್ 26, ಡಿಸೆಂಬರ್ ನವೆಂಬರ್ 26, 1949ನೇ ಇಸ್ವಿ ಏನು ಅರ್ಪಣೆ ಮಾಡ್ತಾರೆ, ಅದು ಕೂಡ ಒಂದು ಹಬ್ಬವಾಗಿ ಬರ್ತದೆ. ಮೂರು ಹಬ್ಬ ಬಂದರೂ ಕೂಡ ಇಡೀ ವರ್ಷ ಪೂರ್ತಿ ಅಂಬೇಡ್ಕರ್ ಜಯಂತಿ ನಡೀತಾನೆ ಇರ್ತವೆ, ಅಂಬೇಡ್ಕರ್ ವಿಚಾರಗಳು ನಡೀತಾನೆ ಇರ್ತವೆ, ಅಂಬೇಡ್ಕರ್ ಸಂಕೀರ್ಣ ನಡೀತಾನೆ ಇರ್ತವೆ. ಆದರೆ ನಿಮ್ಮ ದೇವರು ಎಷ್ಟು ಸಾರಿ ನಡೀತಾರೆ ನೀವೇ ಹೇಳಿ. ನಿಮ್ಮ ದೇವರು ಯಾವ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ? ನಿಮ್ಮ ದೇವರು ಯಾವ ಹಕ್ಕು ಕೊಟ್ಟಿದ್ದಾರೆ? ನಿಮ್ಮ ದೇವರು ಅಮಿತ್ ಶಾಗೆ ಅವರು ಓಟ್ ಹಕ್ಕು ಕೊಟ್ಟಿದಾರ? ಅವರಿಗೆ ಏನು ಇವತ್ತು ಪಾರ್ಲಿಮೆಂಟಲ್ಲಿ ನೆಲೆಸಿದಾನಲ್ಲ, ಹೋಗಿ ಇವತ್ತು ಗೃಹ ಸಚಿವನಾಗಿದ್ದಾನಲ್ಲ, ಅದು ಓಟ್ ಹಕ್ಕನ್ನು ಕೊಟ್ಟವ್ರು ಯಾರು? ಅದ್ರ ಬಗ್ಗೆ ಅವತ್ತಿನ ದಿನ ಏನು ಇವತ್ತು ಬ್ರಿಟಿಷ್ ಒಂದು ಪೂನಾ ಒಡಂಬಡಿಕೆಯಲ್ಲಿ ಚರ್ಚೆ ಮಾಡಿ ಆ ಓಟ್ ಹಕ್ಕನ್ನು ಪಡೆದಂಥ ವ್ಯಕ್ತಿ ಯಾರು? ಇವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಇವತ್ತೇನಾದರೂ ಓಟಿನ ಹಕ್ಕು ಪ್ರತಿಪಾದನೆ ಮಾಡಿಲ್ಲ ಅಂದಿದ್ರೆ ಇವತ್ತು ಅವನು ಓಟ್ ಹಕ್ಕು ಇವತ್ತು ಸದಸ್ಯ ಆಗಕ್ಕಾಗಲ್ಲ, ಪಾರ್ಲಿಮೆಂಟ್ ಸದಸ್ಯ ಆಗಕ್ಕಾಗಲ್ಲ. ನಮ್ಮ ಸಾಹೇಬರು ಹೇಳ್ದಂಗೆ ಏನು ಗುಜರಾತಿಂದ ಗಡೀಪಾರ್ ಮಾಡಿರ್ತಕ್ಕಂಥ ಗೂಂಡಾ ಅಮಿತ್ ಶಾನ ವಿರುದ್ಧ ನಾವೆಲ್ಲರೂ ಕೂಡ ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಮನೆಯಲ್ಲಿ ನೀವು ಅಂಬೇಡ್ಕರ್ನ ನೆನೆಸುತ್ತಾ, ಅಂಬೇಡ್ಕರ್ ನೆನೆಯಿಲ್ಲ ಅಂದರೆ ಇವತ್ತು ನಾವು ನೀವು ಯಾರು ಕೂಡ ಇಲ್ಲಿ ಕೂಡಕ್ಕಾಗ್ತಾ ಇಲ್ಲ. ನಾವು ನೀವು ಯಾರು ಬಟ್ಟೆ ಇವತ್ತು ಈ ಬಟ್ಟೆ ಇದೆಯಲ್ಲ, ಈ ಬಟ್ಟೆ ಆಗಕ್ಕಾಗ್ತಾ ಇಲ್ಲ. ಇವತ್ತು ಅವರ ಮೀಸಲಾತಿ ಇರ್ಬೋದು, ಅವ್ರ ಹೋರಾಟ ಇದ್ದು ಇಡೀ ಜೀವನ, ಅವರ ಮಕ್ಕಳು ಕೂಡ ಒಬ್ಬೊಬ್ಬ ಮಗ ತೀರೋದಾಗ ಕೂಡ ಅವರ ವಿದ್ಯಾಭ್ಯಾಸ ಇರ್ಬೋದು, ಅವರು ಒಂದು ಕೋರ್ಟಲ್ಲಿ ಚರ್ಚೆ ಆರ್ಗ್ಯುಮೆಂಟ್ ಮಾಡೋಂಥ ಟೈಮಲ್ಲಿ ಒಬ್ಬ ಮಗ ಸಾಯ್ತಾನೆ ಅಂತ ಅಂಬೇಡ್ಕರ್ನ ನಾವೆಲ್ಲ ಸ್ಮರಿಸ್ತಾ ಇದ್ದೀರಿ. ಅವನು ಅಮಿತ್ ಶಾಗೆ ಇದನ್ನ ಇನ್ನೊಂದ್ಸರಿ ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ನನ್ನ ಈ ಒಂದು ವಿಚಾರವಾಗಿ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಧರ್ಮಶೀಲ ಸಾಹೇಬ್ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.